ಪ್ರವೀಣ, ಫ್ಯಾನ್ ನೋಡು. ಗಾಳಿಗೆಲ್ಲ ನಿಗ್ಗೆ ಹೋಗೈತದ. ಮನ್ಯಾಗ ಸುಳ್ಳು ಹೇಳಿ ಬಂದಿದ್ದಕ್ಕೂ ಅನುಕೂಲ ಆಗೈತ್ರಿ ಈಗ. ಮುಂದೆ ಬಿದ್ರೆ ಸತ್ತ ಹೋಗುದ. ಏನೇನೋ ಕಾಣಿಸಲ್ರಿ ಒಂಚೂರು. ಒಟ್ಟ ಕಾಣಿಸಲ್ಲ. ಫ್ಯಾನ್ ನೋಡ್ಬೋದ್ರಿ ಇಲ್ಲಿ ವಿಂಡ್ ಬ್ಲಾಸ್ಟ್. ಈಗ ಫುಲ್ ಗಾಳಿ ರೀ. ಇವು ಏನಿದು ವಿಂಡ್ ಬ್ಲಾಸ್ಟ್ ಅದಾವ, ಊಸು ಹೊಕ್ಕೋರಿ ಅವು. ಗಾಳಿಗೆಲ್ಲ ನಿಗ್ ನಿಗ್ಗೆ ಹೊಕ್ಕವು. ಏನೇನೋ ಕಾಣಿಸಲ್ರಿ. ಫುಲ್ ಅಂದ್ರೆ ಫುಲ್ ಫಾಗ್ ಐತಿ ನೋಡ್ರಲ್ಲ. ಡ್ಯೂಕ್ ಬೈಕ್ ಬಂತ. ಇಲ್ಲೇ ರೀ ಈಗ ಮುಂದೆ ಇರೋದು ವ್ಯೂ ಪಾಯಿಂಟ್. ಮುಂದೆ ವ್ಯೂ ಪಾಯಿಂಟ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಫಾಗ್ ಹೆಂಗೈತಿ.
ಫುಲ್ ಅಂದ್ರ ಫುಲ್ ಫಾಗ್ ಐತಿ. ಅಲ್ಲಿ ಮುಂದೆ ನೋಡ್ರಿ, ಅಲ್ಲಿ ವ್ಯೂ ಪಾಯಿಂಟ್ ಐತಿ. ಅದರ ವ್ಯೂ ಪಾಯಿಂಟ್ ನೋಡ್ರಿ. ನಮ್ಮ ಹುಡ್ರು ಬಂದ ಬಿಟ್ರ. ಮುತ್ತಪ್ಪ ಬಾ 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 ಬಾ, ನನ್ನ ಮೋಟು, ನನ್ನ ಗೆಳೆಯರಿ ಇವ. ಏ ಮತ್ ಮುಂದಕ್ಕೆ ಹಾಕಿ ಸೀದಾ ತೆಳಕ ನೋಡು. ಬರ್ರಿ, ಮ್ಯಾಗ ಐತವ ವ್ಯೂ ಪಾಯಿಂಟ್. ಈಗ ಅದ ನೋಡ್ರಿ ವ್ಯೂ ಪಾಯಿಂಟ್. ಆಗೆಲ್ಲ ಹೋಗುತ್ತೀಗ ಮುತ್ತಪ್ಪ. ಅಲ್ಲಿದ್ದು ನೋಡ್ರಿ ಕಪ್ಪತಗುಡ್ಡ ವ್ಯೂ ಪಾಯಿಂಟ್. ಪೂರಾ ಮ್ಯಾಲ ಫುಲ್ ಫಾಗ್ ಐತಿ. ನಮ್ಮ ದೋಸ್ತರದೊಂದು ಒಳಗೆ ಕಾಟ ಆಗ್ಬಿಟ್ಟೈತ್ರಿ. ಬರೀ ಫೋಟೋ, ಇವಂದೊಬ್ಬ ಒಂದು, ಅವಂದೊಬ್ಬ ಒಂದು, ಇನ್ನೊಬ್ಬ ದೋಸ್ತ ಅದನ್ರಿ. ಅವ್ ಬರೀ ಲಗೇಜ್ ಹೊತ್ತೊಂದು ಅಡ್ಡಾಡ್ತಾನೆ. ಅಮ್ರ ತೋರ್ಸಂತಡ್ರಿ ನಮ್ಮ ದೋಸ್ತನ ನೋಡ್ರಿ.
ಬಂದ್ ಮಾಡ್ರಿ ಇಲ್ಲ.
ಹೋಗದ್ ಬಿಡ್ದನ, ಗ್ಯಾರಂಟಿ ಹೋಗಿದ್ದನ.
ಕೊಡು ಕಣ್ಣ ಕಿತ್ತು ನೀನು.
ಅಂದ್ರೆ ಹೋಗಿ ಗ್ಯಾರಂಟಿ ಹೋಗಿದ್ದನ. ಏ ತೋಲೆ ಇದಕ್ಕೆ.
ಏ ಅವ್ರಿಗೆ ಫೋನ್ ಹಚ್ಚ, ಅವರು ಬರ್ಲಿ. ನಮ್ಮ ದೋಸ್ತಂದ ಐಫೋನ್, ಮಿನಿ ಐಫೋನ್. ರಾಜು ತೆಗಿ ರಾಜು. ಹಾ ಒಂದು ಹ್ಮ್ ಹ್ಮ್ ಬರ್ರಿ ಫೋಟೋ. ಆಮ್ರೆ ನಿಂಗೇನು ಫೋಟೋ ಗಿಟೋ ಏನೋ ಬೇಡ ಅನ್ಲಿ ಯಾಕ? ನಮ್ಮ ದೋಸ್ತ ಒಟ್ಟ ಫೋಟೋ ತೋರ್ಸಲ್ಲ. ಯಾಕೆ ಹೇಳ? ಕಣ್ಣ ಕಾಣಿಸಲ್ಲ. ಫೋಟೋ ತಗೋ. ನೋಡ್ರಿ ಗಾಯ್ಸ್, ಹೆಂಗೈತ್ ನೋಡ್ರಿ ಗುಡ್ಡ. ನೋಡ್ರಿ, ಕೆಳಗ ಒಂದಿಷ್ಟು ಮನಿ ಅದಾವು ನೋಡ್ರಿ. ಫುಲ್ ಅಂದ್ರ ಫುಲ್ ಫಾಗ್.
ಈಗ ಬಂತು ನೋಡಿ.
ನಮ್ ದೋಸ್ತ ಒಂದ್ ಫೋಟೋ ತಕೊಂಡವಲ್ರಿ ನೋಡ್ರಿ ಇಲ್ಲಿ.
ಹೊಟ್ಟೆ ಹಸ್ತೈತ್ರಿ.
ತಿನ್ಸುಮ ನನಗೆ ನಾಷ್ಟಾನ ಮಾಡಿಸ್ತೇವೆ ನಾವು. ಸೀದಾ ಬೆಟಗೇರಿಗೆ ಹೋಗುದು, ಶಿಸ್ತ್ ನಾಷ್ಟಾ ಮಾಡಿ ಸೀದಾ ಊರಿಗೆ. ಆದ್ರೆ ಇಲ್ಲಿ ಫಸ್ಟ್ ನೋಡ್ಕೊಂಡು ಹೋಗುದು. ಹಾ ಫೋಟೋ ಅಲ್ಲ ಕಾಯ್ಸು, ನಾವು ಫೋಟೋ ತೆಗಿಮ್ರಿ. ನೋಡ್ರಿ, ನಮ್ಮ ದೋಸ್ತಂದು ಪಾಳೆ ಬಂದೈತಿ ಫೋಟೋ ತೆಗಿಯೋದು. ಅಣ್ಣ ಹಂಗ ಅನ್ಸತ್ತಣ್ಣ?
Super so happy.
ಇವಂದ್ ಇನ್ನೂ ಬರೀ ಫೋಟೋ ತೆಗೆದ ಮುಗ್ದಿಲ್ರಿ. ಇವಾಗ ಫೋಟೋ ಮುಸ್ತಫ ಇವಾಗ ಕಣ್ಣು ಕಾಣಿಸಲ್ರಿ. ಏಯ್
ಹೆಲ್ಮೆಟ್ ತಗೊಂಡ್ ಹೇರ್ತ ಮಗನ.
ನೋಡ್ರಲ್ಲ, ವಿಂಡ್ ಬ್ಲಾಸ್ಟ್ ಹೆಂಗ್ ಕಾಣಿಸ್ತಾವ. ಇದು ಅವಾಗ ಬಂದಾಗ ಒಂದ್ ಚೂರು ಕಾಣಿಸ್ತಿದ್ದಿಲ್ಲ, ಅಷ್ಟು ಹೋಗಿತ್ತಿಲ್ಲ ನೋಡ್ರಲ್ಲ.
ಹೆಲ್ಮೆಟ್.
ಏಯ್ ಬೇಕ್ಲೆ ಫುಲ್ಲು ನಾವಂತೂ ಗಾಡಿ ತೂರ್ಕೊಂಡ ಹೋಗ್ತೀವ್ರಿ ಪಕ್ಕ. ಕಣ್ ಕಾಣಿಸಲ್ರಿ ಇವಾಗ.
ಏಯ್
ಬಡಾಕ್ ಬಡಾಕ್ ಲೆಗಿಟ.
ನೋಡ್ರಿ ಗಾಯ್ಸ್, ನಮ್ಮ ಹೊಟ್ಟೆ ಉರಿಸ್ತಾ ಇರೋರೆಲ್ಲ ಭಾಳ ಅಂದ್ರೆ ಭಾಳ ಮಾನಸಿಕ ಆಗತ್ತಲ್ಲ. ನಮ್ ದೋಸ್ತ ಅದನ್ನ ವಿಡಿಯೋ ಮಾಡಿದ್ದಕ್ಕ ಅಲ್ಲಿ ನೋಡಿ, ಅಲ್ಲಿ ಹೋಗ್ಯಾನ. ಹಾ.
ಹಾಯ್.